ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ದಾರ್ಶನಿಕ ಕವಿ ದಾಸ ಶ್ರೇಷ್ಠ ಶ್ರೀ ಕನಕದಾಸರ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಮುಳಗುಂದ ಪಟ್ಟಣದ ಪಂಚಾಯಿತಿಯಲ್ಲಿ ಕನಕದಾಸ ಜಯಂತ್ಯೋತ್ಸವವನ್ನು ಆಚರಿಸಿ ಶ್ರೀ ಕೆಎಲ್ ಕರಿಗೌಡರು ಮಾತನಾಡಿ, ನಾವೆಲ್ಲರೂ ದೇವರ ಮಕ್ಕಳು. ಇಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಆಧುನಿಕ ಟೆಕ್ನಾಲಜಿಗಳಲ್ಲೂ ಇಂಥ ಆಚರಣೆಗಳು ಪುಷ್ಟಿಯಾಗಿವೆ ಎಂದರೆ ಅದಕ್ಕೆ ಅವರು ಹಾಕಿಕೊಟ್ಟಂತಹ ತತ್ವಗಳು ಮತ್ತು ಅವರುಗಳ ಮಾರ್ಗದರ್ಶನಗಳು ಇವತ್ತಿಗೂ ನಮ್ಮೆಲ್ಲರಿಗೂ ದಾರಿದೀಪವಾಗಿವೆ. ಅವುಗಳನ್ನು ಬರೀ ಮಾತಿನಲ್ಲೇ ಹೇಳಿದರೆ ಸಾಲದು, ನಮ್ಮ ಜೀವನದಲ್ಲೂ ಅಳವಡಿಸಿಕೊಂಡು ಪಾಲಿಸೋಣ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಯಲ್ಲವ್ವ ಕವಲೂರ್, ಉಪಾಧ್ಯಕ್ಷರಾದ ಶ್ರೀಮತಿ ಅನಸೂಯ ಸೋಮಗಿರಿ, ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಾದ ಶ್ರೀ ಮಂಜುನಾಥ್ ಗುಳೇದ್, ಶ್ರೀ ಕೆಎಲ್ ಕರಿಗೌಡರ್, ಶ್ರೀ ಎಸ್ಸಿ ಬಡ್ನಿ, ಶ್ರೀ ಇಮಾಮ್ ಸಾಬ್ ಶೇಖ್, ಬಸವರಾಜ್ ಹಾರೋಗೇರಿ ಮತ್ತು ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಹಾಗೂ ಪೌರ ಕಾರ್ಮಿಕರು ಪಾಲ್ಗೊಂಡು ಶ್ರೀ ಭಕ್ತ ಕನಕದಾಸರ ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಿದರು. ಖಾದರ್ ಬಾಷಾ ಜಂಗ್ಲೇನವರ್, Bheem Dhwani News 7.
ಈ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಹೇಳಿ ಎಲ್ಲರಿಗೂ ವಂದಿಸಿದ ಜನ್ಮಾಷ್ಟಮಿ ಅಂತ ಏನಂತಾರ, ಎಲ್ಲರೂ ನಾವು ಭಗವಂತನ ಮಕ್ಕಳ, ಭಗವಂತನ ಅಂಗನ. ಆ ಒಂದು ದೃಷ್ಟಿಯೊಳಗೆ ಇವತ್ತಿನ ದಿನದೊಳಗೆ ನಾವು ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗೆ ಈ ಆಧುನಿಕ ಆಡಳಿತದೊಳಗೆ ಅದೀವಂತೂ ಸಹಿತ ಹಲವಾರು ಕಡೆ ಇನ್ನೂ ತಾರತಮ್ಯ ಐತಿ, ಅಸ್ಪೃಶ್ಯತೆ ಐತಿ, ನಾವೆಲ್ಲ ಒಪ್ಪುವಂಥ ವಿಷಯ. ಆ ಒಂದು ರೀತಿಯೊಳಗೆ ನಾವು ಇವತ್ತೇನು ಕನಕದಾಸರು ಸಮಾಜಕ್ಕೆ ಹಾಕಿಕೊಟ್ಟಂಥ ಸಮಾನತೆಯ ತತ್ವ ಏನೈತಲ್ಲ, ಅದನ್ನು ಬರೀ ಹೇಳಿದಷ್ಟೇ ಅಲ್ಲ, ಎಲ್ಲರೂ ಆಚರಣೆಗೆ ತೊಗೊಂಡ್ಬರ್ಬೇಕು, ಆ ಪ್ರಕಾರ ನಡ್ಕೋಬೇಕು. ಆ ಒಂದು ನಿಟ್ಟಿನೊಳಗೆ ಸರ್ಕಾರದ ಮಟ್ಟದೊಳಗೆ ಈ ಜಯಂತಿ ಕಾರ್ಯಕ್ರಮ ಮಾಡುವ ಉದ್ದೇಶ ಇಷ್ಟ. ಅದಕ್ಕೆ ಇವತ್ತಿನ ದಿವಸ ಏನು.